ಸರ್, ಈಗ ಯಾವುದೇ ಸರ್ಕ್ಯುಲರ್ ಇರಲಾರ್ದೆ ಅವರು ಒಂದು ಸರ್ಕ್ಯುಲರನ್ನು ಫಾಲೋ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಇದೇ ರೀತಿ ನೀವು ವೈಟ್ ಇದನ್ನು ಶ್ವೇತಪತ್ರವನ್ನು ಇದನ್ನು ಮಾಡಿದಾಗ ಅದ್ರ ಕಾನೂನು ಕ್ರಮ ಕೈಗೊಳ್ಳಕ್ಕೆ ಮುಂದಾಗಿದ್ದರು. ಈಗ ಸುಳ್ಳು ಹೇಳಿ ಅವರು ಸಿಕ್ಕೊಂಡಾಗ ನೀವೇನಾದರೂ ಕಾನೂನು ಕ್ರಮಕ್ಕೆ ಮುಂದಾಗ್ತೀರಾ?
ಅಲ್ಲ, ಅದನ್ನು ನಮ್ಮ ರಾಜ್ಯ ಘಟಕ ಅದನ್ನು ಯೋಚನೆ ಮಾಡ್ತದೆ. ಕಾನೂನಿನ ಬಗ್ಗೆ ಗೌರವನ ಇಲ್ಲ ಇವರಿಗೆ, ಟೋಟಲ್ ಕಾನೂನು ಬಗ್ಗೆ ಗೌರವ ಇಲ್ಲ. ಅಧಿಕಾರಿಗಳನ್ನು ತಮ್ಮ ಮನಗೆ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ದುರ್ದೈವ ಅಂದರೆ ಕೆಲವು ಅಧಿಕಾರಿಗಳು ಆ ರೀತಿ ವರ್ತಿಸ್ತಾ ಇದ್ದಾರೆ. ಈ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಒಂದು ನೋಟಿಸ್ ಕೊಟ್ಟರು, ಅಲ್ಲೇ ಪರ್ಮಿಷನ್. ಚಕ್ರವರ್ತಿ ಸೂಲಿಬೆಲೆ ಯಾವ ಕಾಲದಲ್ಲಿ ಯಾವ ಭಾಷಣದಲ್ಲಿ ಅವರು ಅಲ್ಪಸಂಖ್ಯಾತರಿಗಾಯ್ತು ಮುಸಲ್ಮಾನರಿಗಾಯಿತು ಅಸಭ್ಯ ಭಾಷೆ ಬಳಸಿದಾರೆ? ಯಾವ ಆಧಾರದ ಮೇಲೆ ನೋಟಿಸ್ ಕೊಟ್ರಿ? ಮತ್ತೇನು ಬರ್ದಾರ ಅದ್ರಾಗ? ರಾಜಕೀಯ ಮಾತಾಡ್ಬಾರಂತ.
We at East Point Group of Institutions offer a wide range of courses that provide limitless opportunities, building skills
Over two decades.
ಅವ ಯಾವ ಪೊಲೀಸ್ ಅಧಿಕಾರಿ ಕೊಟ್ಟಾನ ಅವ ಬುದ್ಧಿ ಇರ್ಬೇಕು ಅವಂಗ, ತಲೆಯೊಳಗೆ ಮೆದುಳಿದ್ದಂಗಿಲ್ಲ ಅವಂಗ. ನಾಳೆ ಕೋರ್ಟ್ನಾಗ ಕ್ವಶನ್ ಆದ್ರೆ ಮತ್ತು ಮತ್ತೊಂದು ಸರ್ಕಾರ ಬಂದಾಗ ಎನ್ಕ್ವೈರಿ ಮಾಡಿದರೆ ಏನಾಗ್ತದೆ ಅವನ ಪರಿಸ್ಥಿತಿ? ಬುದ್ಧಿ ಬೇಡ ಇಷ್ಟು ರಾಜಕೀಯ ಮಾತಾಡೋದು ಅಂದ್ರೆ ಮತ್ತು ನಾ ರಾಜಕೀಯ ಮಾತಾಡ್ತಾ ಇದ್ದೇನಪ್ಪ. ಅಲ್ಲಿ ಯಾವ ಕೊಟ್ಟಾನ ಪೊಲೀಸ್ ಅಧಿಕಾರಿ ಅವನ ಬಗ್ಗೆ ಮಾತಾಡ್ತಾನೆ, ಹಾಕ್ರಿ ನನ್ನ ಮೇಲೆ ಕೇಸು. ನಾಚಿಗೆ ಬರ್ತದೆ ನಿಮಗೆ. ಪೊಲೀಸ್ ಅಧಿಕಾರಿ ಅಲ್ಲಿ ಇದ್ದವಾಗ ಯಾವಾಗ ಅವಂಗ ಅವ್ರು ಹೇಳ್ತಾರೆ, ಅವರು ಅಧಿಕಾರದಾಗ ಇದ್ದಂಥವ್ರು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ಲಿಕ್ಕೆ ಅವ್ರು ಹೇಳ್ತಾರೆ. ನಿಮಗೆ ಬುದ್ಧಿ ಬೇಡ, ರಾಜಕೀಯ ಮಾತಾಡಬಾರ್ದಂತ. ಅಂದ್ರೆ ನೀ ಮಾತಾಡೋವೇನಪ್ಪ ರಾಜಕೀಯ? ಅಲ್ಲಿ ಕೊಟ್ಟವ ಎಸ್ ಪಿ, ನೀ ಮಾತಾಡ್ತೀಯ ರಾಜಕೀಯ, ನಾವು ಮಾತಾಡಬಾರ್ದಂದ್ರೆ ಅಂದ್ರೆ ಯಾರಿಗೆ ಏನು ಮಾತಾಡ್ಬೇಕಂತ ಡಿಕ್ಟೇಟ್ ಮಾಡವ್ರ ನೀವು? ಅಸಹಿಷ್ಣುತೆಯ ಪರಮಾವಧಿ ಇದು. ನನಗೆ ಸಾಮಾನ್ಯವಾಗಿ ನಾನು ಅಧಿಕಾರಿಗಳ ಬಗ್ಗೆ ನಾನೇನು ಹೇಳೋಕೆ ಹೋಗಲ್ಲ, ಯಾಕಂದರೆ ಅಧಿಕಾರಿಗಳು ಚುನಾಯಿತ ಸರ್ಕಾರದ ನಿರ್ದೇಶನ. ಆದರೆ ಅವ್ರು ಇಲ್ಲಿಗಲ್, ಇಮ್ಮಾರಲ್, ಏನು ಬರೆದು ಕೊಟ್ಟರು ನೀವು ಅದನ್ನು ಬರೆದು ಕೊಡೋರು ನೀವು. ಸರ್ಕಾರದ ತುಷ್ಟೀಕರಣ ಇದ್ರಾಗೂ ಎದ್ದು ಕಾಣ್ತದೆ. ಪಿ ಎಫ್ ಐದವ್ರ ಮೇಲೆ ಕೇಸ್ ವಾಪಸ್ ತೆಗಿತಾರೆ, ಹುಬ್ಬಳ್ಳಿಯೊಳಗೆ ಗಲಭೆಯೊಳಗಿನ ಕೇಸ್ ವಾಪಸ್ ತೆಗೆದು ಕಪ್ ಸರ್ ಕೋರ್ಟ್ ಕಪಾಳ ಮೋಕ್ಷ ಮಾಡ್ತದೆ. ಅವ್ರ ಮೇಲಿಂದು ಬ್ಯಾನ್ ಆದಾಗ ಸಹಿತ ಸರಿಯಾದ ಕ್ರಮ ತೆಗೆದುಕೊಳ್ಳೋದಿಲ್ಲ. ಎಸ್ ಡಿ ಪಿ ಐ ಮೇಲೆ ಕೇಸ್ ವಾಪಸ್ ತೆಗಿತಾರೆ, ಮರ್ಡರ್ಗಳ ಮೇಲೆ ಮರ್ಡರ್ ಮಾಡ್ತಾರೆ, ಅವ್ರ ಮೇಲೆ ಏನಿಲ್ಲ. ಈ ಚಕ್ರವರ್ತಿ ಸೂಲಿಬೆಲೆ ಹೋಗಿ ಭಾಷಣ ಮಾಡ್ತಾರೆ ಅಂತಂದ್ರೆ ಅದು ದೇಶದ ಇತಿಹಾಸ. ಅಂದ್ರೆ ಔರಂಗಜೇಬದ್ ಮಾತಾಡಬಾರ್ದ, ಅವೇನು ಅನ್ಯಾಯ ಮಾಡಿದ ಅಂತ ಇದು ರಾಜಕಾರಣ ಏನ್ರಿ? ಅಥವಾ ಬಾಬರ್ ಏನು ಮಾಡಿದ ಅಂತ ಮಾತಾಡೋದು ರಾಜಕಾರಣನ? ಅಥವಾ Siddaramaiah ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ನಾಲ್ಕು ಪರ್ಸೆಂಟು ಇದು ಮಾಡಿದ್ದಾರೆ, ಹದಿನೈದು ಪರ್ಸೆಂಟ್ ವಸ್ತಿಯೊಳಗೆ ಮಾಡಿದ್ದಾರೆ ಕಾಂಟ್ರಾಕ್ಟ್ದಲ್ಲಿ, ಅದು ರಾಜಕಾರಣನ? ಏನು ಮಾಡ್ತಾ ಇದ್ದೀರಿ ನೀವು? ಈ ದೇಶವನ್ನು ಒಂದು, ಈ ರಾಜ್ಯವನ್ನು ಒಂದು ರೀತಿಯಲ್ಲಿ ಮತಾಂಧ ಕೇಂದ್ರವನ್ನಾಗಿ ಮಾಡ್ತಾ ಇದ್ದೀರಾ. ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ ಕೊಡೋದು. ಹಿಂಗಾಗಿ ಅಲ್ಲಿ ಇನ್ನೊಬ್ಬ ಯಾರೋ ಎಸ್ ಪಿ ಕೋರ್ಟ್ ನೋಟಿಸ್ ಕೊಟ್ಟದು, ಮಾನವ ಹಕ್ಕು ಆಯೋಗ ಬಂದು ನೆನಪಿಟ್ಕೋರು ಎಲ್ಲ ರಾಜ್ಯದ ದೇಶದ ಕಾನೂನದ. ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಜಗತ್ತಿನ ಅತಿ ದೊಡ್ಡ ಒಂದು ರಾಜಕೀಯ ಪಕ್ಷ. ನಾವು ನೀವು ಹಿಂಗೆಲ್ಲ ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ. ಲೀಗಲ್ ಕೋರ್ಸು ಅದ, ರಾಜಕೀಯ ಹೋರಾಟನೂ ಅದ ನಮ್ದು. ಯಾವ ನೀವು ರಾಜಕಾರಣ ಮಾತಾಡಬೇಡ ಅಂತ ಹೇಳವ ಇವ ಜಾಗೀರ ಅಲ್ಲಿ ಹೋದ ಪೊಲೀಸ್ ಅಧಿಕಾರಿ.